ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಅಲ್ಟ್ರಾಟೆಕ್ ಸಿಮೆಂಟ್, ಇಂಡಸ್ 555 ಮತ್ತು ಅಪೋಲೋ ಟಿಎಂಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳು ತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು green lamp plywood, hero Fevicol, hardware fittings ಮತ್ತು ಎಲೆಕ್ಟ್ರಿಕಲ್ಸ್ ಐಟಮ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಇನ್ನು ಗ್ರಾಹಕರಿಗೆ, ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗಳಿಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇಎಂಐ ಆಯ್ಕೆಯೊಂದಿಗೆ ಸಾಲ ಸೌಲಭ್ಯವಿರುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725, 9066226648. ಕೃಷಿ ಹೊಂಡದಲ್ಲಿ ವಿದ್ಯುತ್ ಹರಿದ ಪರಿಣಾಮ ಮೂರು ಮಂದಿ ಸಾವು. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಮುಂತಕದಿರೇನಹಳ್ಳಿ ಸಮೀಪದ ಅಬ್ಗುಣ್ ಪ್ರಸಾದ್ರವರ ತೋಟದ ಕೃಷಿ ಹೊಂಡದಲ್ಲಿ ಇಳಿದ ಮೂರು ಮಂದಿಗೆ ವಿದ್ಯುತ್ ಹರಿದ ಪರಿಣಾಮ ಮೂವರು ಸಾವನ್ನಪ್ಪಿರುವ ಘಟನೆ ಶುಕ್ರವಾರ ಸಂಜೆ ನಡೆದಿದೆ. ಕೃಷಿ ಹೊಂಡದಲ್ಲಿ ಬಿದ್ದು ಮೃತಪಟ್ಟವರನ್ನು ಮುಂತಕದ್ರನಹಳ್ಳಿ ಗ್ರಾಮದ 31 ವರ್ಷದ ಲೋಕೇಶ್, 28 ವರ್ಷದ ರಮೇಶ್ ಮತ್ತು 25 ವರ್ಷದ ಶ್ರೀಕಾಂತ್ ಎಂದು ಗುರುತಿಸಲಾಗಿದೆ. ಮೃತ ಲೋಕೇಶ್ ರವರಿಗೆ ಮದುವೆಯಾಗಿದ್ದು ಒಂದು ಮಗು ಸಹ ಇದೆ ಎನ್ನಲಾಗಿದೆ. ಅಬ್ಗುಣ್ ಪ್ರಸಾದ್ ರವರ ತೋಟದ ಪಕ್ಕದ ಜಮೀನಿನ ನಿವಾಸಿ ಹಾಗೂ ಮುಂತಕದ್ರೇನಹಳ್ಳಿ ಗ್ರಾಮದ ಲೋಕೇಶ್ ರವರು ಪ್ರಸಾದ್ ರವರ ಕೃಷಿ ಹೊಂಡದ ನೀರನ್ನು ಪಡೆದುಕೊಂಡು ವ್ಯವಸಾಯ ಮಾಡುತ್ತಿದ್ದರು ಎನ್ನಲಾಗಿದೆ. ಇಂದು ಮಧ್ಯಾಹ್ನ ಲೋಕೇಶ್, ರಮೇಶ್ ಮತ್ತು ಶ್ರೀಕಾಂತ್ ಮೂರು ಮಂದಿ ಕೃಷಿ ಹೊಂಡದ ಬಳಿ ಹೋಗಿದ್ದಾರೆ. ಕೆಲಸ ನಿಮಿತ್ತ ಲೋಕೇಶ್ ರವರು ಕೃಷಿ ಹೊಂಡಕ್ಕೆ ಇಳಿದಿರುವವನು ಹೊರಕ್ಕೆ ಬಾರದ ಹಿನ್ನೆಲೆಯಲ್ಲಿ ಕೃಷಿ ಹೊಂಡದ ದಡದಲ್ಲಿದ್ದ ರಮೇಶ್ ಸಹ ನೀರಿಗೆ ಇಳಿದಿದ್ದಾನೆ. ಆತ ಸಹ ಹೊರಕ್ಕೆ ಬಾರದ ಹಿನ್ನೆಲೆಯಲ್ಲಿ ಅನುಮಾನಗೊಂಡ ಶ್ರೀಕಾಂತ್ ರವರು ರಮೇಶ್ ರವರ ತಮ್ಮ ಚಿಂತಾಮಣಿಯಲ್ಲಿದ್ದ ಮುನಿರಾಜುರವರಿಗೆ ಮೊಬೈಲ್ ಮೂಲಕ ಮಾಹಿತಿ ನೀಡಿದ್ದಾರೆ. ಮುನಿರಾಜು ಚಿಂತಾಮಣಿಯಿಂದ ಅವಘಡ ನಡೆದ ಸ್ಥಳಕ್ಕೆ ಹೋಗುವಷ್ಟರಲ್ಲಿ ಶ್ರೀಕಾಂತ್ ಸಹ ಕೃಷಿ ಹೊಂಡದ ಬಳಿ ಕಾಣಿಸಿಲ್ಲ. ಅನುಮಾನಗೊಂಡ ಮುನಿರಾಜು ಕೂಡಲೇ ಸ್ಥಳಕ್ಕೆ ಗ್ರಾಮಸ್ಥರಿಗೆ ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಗ್ರಾಮಸ್ಥರು ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್, ಪಿಎಸ್ಐ ಮಮತಾ, ಎಎಸ್ಐಗಳಾದ ಹರೀಶ್, ನರಸಿಂಹಪ್ಪ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಅಧಿಕಾರಿ ಲೋಕೇಶ್ ಮತ್ತು ತಂಡ ಹೊಂಡದಲ್ಲಿ ಬಿದ್ದಿದ್ದ ಮೃತ ಮೂರು ಶವಗಳನ್ನು ಮೇಲಕ್ಕೆತ್ತುವಲ್ಲಿ ಯಶಸ್ವಿಯಾಗಿದ್ದಾರೆ. ಶವಗಳನ್ನು ಮೇಲಕ್ಕೆ ಎತ್ತಿದಾಗ ವಿದ್ಯುತ್ ತಗುಲಿ ಸುಟ್ಟಿರುವ ಕುರುಹುಗಳು ಕಾಣಿಸಿದ್ದು, ವಿದ್ಯುತ್ ತಗುಲಿ ಸಾವನ್ನಪ್ಪಿರಬಹುದು ಎಂದು ಶಂಕಿಸಲಾಗಿದೆ. ಮೂರು ಶವಗಳನ್ನು ಮರಣೋತ್ತರ ಪರೀಕ್ಷೆಗಾಗಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದು, ಮೃತಪಟ್ಟ ಕುಟುಂಬದವರು ನೀಡಿದ ದೂರಿನ ಮೇಲೆ ಗ್ರಾಮಾಂತರ ಠಾಣೆಯ ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಇದೆ ಚಿಂತಾಮಣಿ ತಾಲೂಕು ಮುಂತಕದಿರೇನಹಳ್ಳಿ ಗ್ರಾಮದಲ್ಲಿ ವಾಸಿಯಾಗಿದ್ದೀನಿ. ನಮ್ಮ ಅಣ್ಣ ಒಬ್ಬರು ಹಿಂಗೆ ಸಂಪಲ್ಲಿ ಬಿದ್ದೋಗ್ಬಿಟ್ಟು ಒಬ್ಬ ಹುಡುಗ ಬಿದ್ದಿದ್ದಾನೆ ಫಸ್ಟು. ಆ ಹುಡುಗನ ಎತ್ತಕ್ಕಂತ ಹೋಗಿದ್ದಾನೆ ಇನ್ನೊಬ್ಬರು ನಮ್ಮ ಅಣ್ಣವರು. ಅದು ಏನಾಗಿದೆ ಅಂದರೆ ಸಂಪಿಗೆ ಎಲ್ಲ ಕರೆಂಟ್ ಏನೋ ಶಾಕ್ ಹೊಡೆದಂಗಿದೆ. ಅದಕ್ಕೆ ಅವ್ರನ್ನ ಎತ್ತಕ್ಕೆ ಹೋದಾಗ ನಮ್ಮ ಅಣ್ಣವ್ರಿಗೂ ಈಜು ಬರ್ತಿತ್ತು. ಅವ್ರು ಬಿದ್ದರೆ ಅವರು ಕರೆಂಟ್ ಶಾಕ್ ಹೊಡೆದ್ಬಿಟ್ಟಿದೆ. ಅದನ್ನು ನೋಡಿದ್ದು ನಮ್ಮ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು, ಶ್ರೀಕಾಂತ್ ಹೇಳ್ಬಿಟ್ಟು. ನಮಗೆ ಆಫೀಸಲ್ಲಿದ್ದೆ ನಾನು, ಇಂಡಸ್ಇಂಡ್ ಬ್ಯಾಂಕಲ್ಲಿ ಕೆಲಸ ಮಾಡೋದು ನಾನು. ಅಲ್ಲಿಂದ ನಾನು ಓಡಿ ಬರೋಷ್ಟರಲ್ಲಿ ಇವನು ನನಗೆ ಹೇಳ್ಬಿಟ್ಟು ಹಿಂಗೆ ಅವರಿಬ್ಬರು ನೀರಲ್ಲಿ ಬಿದ್ದಿದ್ದಾರೆ. ಅವ್ರಿಗೆ ಒಂದು 34 ವರ್ಷ ಆಗಿರುತ್ತೆ. ಇನ್ನೊಬ್ಬರು ಬಂದ್ಬಿಟ್ಟು ಶ್ರೀಕಾಂತ್ ಅಂತ, ಅವ್ರಿಗೊಂದು 28, 24 ಇರುತ್ತೆ. ಇನ್ನೊಬ್ಬರು ರಮೇಶ್ ಅಂತ, ಅವ್ರಿಗೂ ಒಂದು 28 ವರ್ಷ ಇರುತ್ತೆ.
ಮೊದಲು ಯಾರು ಇದಾಗಿದೆ ನಾನು?
ರಮೇಶ್ ಅಂತ ಫಸ್ಟು ಬಿದ್ದಿದ್ದಾರೆ. ಅವ್ರನ್ನ ಎತ್ತಕ ಲೋಕೇಶ್ ಅಂತ ಅವ್ರು ಇಳಿದಿದ್ದಾರೆ. ಅವ್ರಿಗೆ ಕರೆಂಟ್ ಶಾಕ್ ಹೊಡೆದಿರೋದ್ರಿಂದ ಶ್ರೀಕಾಂತ್ ಅನ್ನೋರ್ಗೆ ಗೊತ್ತಿದೆ ಕರೆಂಟ್ ಶಾಕ್ ಹೊಡೆದಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದ್ದು. ಅವ್ರು ಎತ್ತಕ್ಕಂತ ಫಸ್ಟ್ ಎಲ್ಲ ವೈರ್ಸ್ ಎಲ್ಲ ತೆಗೆದಿದ್ದಾನೆ. ತೆಗೆದ್ಬಿಟ್ಟು ಮತ್ತೆ ಇಳಿಯಕ್ಕಂತ ನೋಡಿದ್ದಾನೆ. ಅವನಿಗೇನೋ ಕರೆಂಟ್ ಶಾಕ್ ಎಲ್ಲಿಂದ ಬಂದಿದೆ ಅಂತ ನಂಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ. ಅದು ಅವನಿಗೂ ಕರೆಂಟ್ ಶಾಕ್ ಹೊಡೆದಿದೆಯಾ ಅನ್ನೋ ಗೊತ್ತಿಲ್ಲ. ಮೂವರು ಅವ್ರಿಗೂ, ಶ್ರೀಕಾಂತ್ಗೂ ಈಜು ಬರ್ತಿತ್ತು, ಶ್ರೀಕಾಂತ್ಗೂ ಬರ್ತಿತ್ತು, ಲೋಕೇಶ್ಗೂ ಬರ್ತಿತ್ತು, ರಮೇಶು ಈಜು ಹೊಡಿತಾ ಇದ್ನು. ಎಲ್ಲರಿಗೂ ಈಜು ಬರ್ತಿತ್ತು. ಇದು ಕರೆಂಟ್ ಹೊಡೆದಿರೋದೇ ಸಂಪಲ್ಲಿ ಇದಾಗಿರೋದು, ಮೋಟ್ರ್ ಇಕ್ಕಿದ್ದಾರೆ. ಆ ಮೋಟ್ರ್ ಕಡೆಯಿಂದ ಕರೆಂಟ್ ಶಾಕ್ ಹೊಡೆದಿರೋದೆ.
ಅವ್ರೇನು?
ಇವ್ರು ಯಾರ್ಯಾರಿಗೆ ಮ್ಯಾರೇಜ್ ಆಗಿದ್ದು, ಏನು ಅವರು?
ಲೊಕೇಶನ್ ಅವ್ರಿಗೆ ಮ್ಯಾರೇಜ್ ಆಗಿದೆ. ಒಂದು ಮಗು, ಮಗುಗೆ ಒಂದು ವರ್ಷ ಇರ್ಬೋದು, ಒಂದು ವರ್ಷ ಒಂದು 4 ತಿಂಗಳಾಗಿರ್ಬೋದು.
ಎಲ್ಲ ಒಂದೇ ಊರವರಾ?
ಎಲ್ಲ ಒಂದೇ ಊರವರು. ಲೊಕೇಶನ್ ಅವರು ನಮ್ಮ ಅಣ್ಣ ದೊಡ್ಡಪ್ಪ ಮಗ ಶ್ರೀಕಾಂತ್ ನಮ್ಮ ಬಾಮೈದ ಆಗಬೇಕು, ರಮೇಶನು ಬಾಮೈದ ಆಗಬೇಕು.
ರಮೇಶ್ ಅವ್ರು ಯಾವ ಕಾರಣಕ್ಕೆ ಬಂದಿದ್ದಾರೆ ಈ ಕಡೆ?
ಎಲ್ಲ ಇದೇ ತೋಟದಲ್ಲೇ ಅವರು ಲೊಕೇಶನ್ ಅವರು ಇದರಲ್ಲಿ ಕೆಲಸ ಮಾಡ್ತಿದ್ರು, ಬಂದಿದ್ದಾರೆ.
ಏನು?
ತೋಟ ಪಕ್ಕದಲ್ಲೇ ಇದು ಎಲ್ಲ ಲೀಸ್ಗೆ ಹಾಕ್ಕೊಂಡು, ಲೀಸ್ಗೆ ಅಂದರೆ ಮಾಡಿಸಿದ್ರು, ಅದರಲ್ಲಿ ಕೆಲಸದಂಗೆ ಮಾಡ್ತಿದ್ರು. ಬಂದು ಬಿದ್ದೋಗಿದ್ದಾರೆ.
ಈಗ ಇಲ್ಲಿ ಬರೋಕ್ಕೆ ಕಾರಣ, ಕೃಷಿ ಹೊಂಡಕ್ಕೆ ಬರೋಕ್ಕೆ ಕಾರಣ ಏನು ಅಂತ?
ಕಾರಣ ಅಂದರೆ ತೋಟಕ್ಕೆ ನೀರು ಹಾಕಕ್ಕಂತ ಬಂದಿದ್ದಾರೆ. ಅದೇನಕ್ಕೆ ಇಳಿದ್ರೋ, ಈಜು ಹೊಡಿಯೋಕೆ ಇಳಿದ್ರೋ ಗೊತ್ತಿಲ್ಲ, ಇಲ್ಲ ಏನಂತನೂ ಗೊತ್ತಿಲ್ಲ, ಬಿದ್ದಿದ್ದಾರೆ, ಹಂಗಾಗಿದೆ.
3 ಗಂಟೆ 4 ಗಂಟೆಗೆ ಹೋಗಿರೋದು. ನನ್ನ ತಮ್ಮ, ನನ್ನ ಬಾಮೈದ, ಇನ್ನೊಬ್ಬ ತಮ್ಮ ಮೂವರು ಹೋಗಿರೋದು. ಅಲ್ಲೇನೋ ರಿಪೇರಿ ಮಾಡೋಕೆ ಹೋಗಿ ಏನೋ ಆಗಿರೋದು. ಕರೆಂಟ್ ಇಟ್ಕೊಂಡು ಒಬ್ಬರನ್ನ ಇಟ್ಕೊಂಡಿರೋದು. ಎಳ್ಕೊಂಡು ಅಂತ ಹೋಗ್ಬಿಟ್ಟು ಮಿಸ್ಟೇಕ್ ಆಗಿಬಿಟ್ಟು ಮೂವರು ಹೊರ್ಟೋಗಿರೋದು.
ಹೆಸ್ರೇನು ಅವ್ರದ್ದು?
ರಮೇಶ, ಶ್ರೀಕಾಂತ್, ಲೋಕೇಶ್.
ನೀವೇನಾಗಬೇಕು?
ಅವರ ರಮೇಶ್ ಅವರ ಅಣ್ಣ.
ರಮೇಶ್ ಅವರ?
ಅಣ್ಣ.
ಓಕೆ.
ಸೊಪ್ಪಲ್ಲಿ ಬಿದ್ದೋಗಿದ್ದಾರೆ ಇಬ್ರು. ಮತ್ತೆ ಒಬ್ಬ ಅಣ್ಣ ಮೇಲೆ ಇದ್ದಾನೆ, ಗಡ್ಡೆ ಮೇಲೆ ಇದ್ದಾನೆ. ಮತ್ತೆ ಒಬ್ರು ಫೋನ್ ಮಾಡಿದ್ದಾರೆ ಹಿಂಗ್ ಆಗೋಗಿದೆ ಅಂತ. ಮತ್ತೆ ಅಣ್ಣ ಏನ್ ಮಾಡ್ಬೇಕು ಅಂತ ಇದು ಮಾಡ್ದಿರ ಅಣ್ಣನೂ ದುಡ್ಬಿಟ್ಟಿದ್ದಾರೆ ಮೂವರು. ಇವಾಗ ಅಣ್ಣನ ಇಟ್ಕೊಂಡ್ಬಿಟ್ಟಿದ್ದಾರೆ ಇಬ್ರು, ಕರೆಂಟ್ ಇಟ್ಕೊಂಡು ಮೂವರು ಹಂಗಾಗೋಗವ್ರೆ.